ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ಸ್ನೇಹಿತರೆ, ನಾನಿವತ್ತು ಈ ಒಂದು karmika card ಏನಿದೆ, ಈ karmika card ಬಗ್ಗೆ ಹಲವಾರು ಒಂದು ಯೋಜನೆಗಳ ಬಗ್ಗೆ ನಾನು ನಿಮಗೆ ಇವತ್ತು ಮಾಹಿತಿನ ಕೊಡ್ತಾ ಇದ್ದೀನಿ ಸ್ನೇಹಿತರೆ. ಅದಕ್ಕೂ ಫಸ್ಟು ನನ್ನ ಚಾನಲ್ಗೆ ಯಾರೇನೂ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ನನ್ನ ಒಂದು ಚಾನಲಲ್ಲಿ ಯಾವಾಗಲೂ ಕೂಡ ಈ ಒಂದು ದಾಖಲಾತಿಗಳ ಬಗ್ಗೆ ಆಗಿರ್ಬೋದು, ಅಥವಾ ಈ ಒಂದು ಜಾಬ್ ನೋಟಿಫಿಕೇಷನ್ ಬಗ್ಗೆ ಆಗಿರ್ಬೋದು, ಈ ಒಂದು ರೈತರಿಗೆ ಸಂಬಂಧಪಟ್ಟಂಥ ವಿಷಯಗಳಾಗಿರ್ಬೋದು, ಅದೇ ರೀತಿಯಾಗಿ ಈ ಒಂದು ಕಾರ್ಮಿಕರು ಏನಿದ್ದಾರೆ ಅಂದರೆ ಈ ಒಂದು ಕಾರ್ಮಿಕರಿಗೋಸ್ಕರ ಅಥವಾ ಈ ಒಂದು ಸರ್ಕಾರದ ಯೋಜನೆಗಳ ಬಗ್ಗೆ ಆಗಿರ್ಬೋದು, ಇದ್ರ ಬಗ್ಗೆ ನಾನು ಯಾವಾಗಲೂ ಕೂಡ ವೀಡಿಯೋನ ಹಾಕ್ತಾ ಇರ್ತೀನಿ. ಈ ರೀತಿಯಾದ ಒಂದು ವಿಡಿಯೋ ಮಾಡೋದ್ರಿಂದ ನಾನೊಂದು ನಿಮ್ಮ ಒಂದು ಸೇವೆನ ಮಾಡೋದಂಗಾಗುತ್ತೆ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ ಸ್ನೇಹಿತರೆ. ಅದೇ ರೀತಿಯಾಗಿ ಒಂದು karmika card ಏನಿದೆ, ಇದರಲ್ಲಿ ಹಲವಾರು ಒಂದು ಪ್ರಯೋಜನಗಳಿದೆ. ಅದನ್ನು ಈ ಒಂದು ಜನಗಳು ಅರ್ಥ ಮಾಡ್ಕೊಳ್ತಾ ಇಲ್ಲ. ಸೊ ಒಂದು karmika card ಮಾಡೋದ್ರಿಂದ ನಿಮಗೆ ಮಕ್ಕಳ ಒಂದು ಎಜುಕೇಷನ್ ಆಗಿರ್ಬೋದು, ಅಥವಾ ನಿಮ್ಮ ಒಂದು ಹಾಸ್ಪಿಟಲ್ ಫೀಸ್ಗಳನ್ನ ನಿಮಗೆ ಕೊಡೋದಕ್ಕೆ ಆಗದೇ ಇರೋವಂಥ ಸಂದರ್ಭದಲ್ಲಿ ಆ ಒಂದು ಅದರಲ್ಲಿ ಇಂತಿಷ್ಟಂತ ಡಿಸ್ಕೌಂಟ್ ಇರುತ್ತೆ, ಅದನ್ನು ಕೂಡ ನೀವು ಉಪಯೋಗಿಸ್ಕೋಬೋದು. ಅದೇ ರೀತಿಯಾಗಿ ಹಲವಾರು ಯೋಜನೆಗಳನ್ನ ಬಿಡ್ತಾ ಇದ್ದಾರೆ. ನೀವು ಅಲ್ಲಿ ಈ ಒಂದು ಕಾರ್ಮಿಕ ಇಲಾಖೆ ಏನಿದೆ ಅಲ್ಲಿ ನೀವು ಒಂದು ಸಲ ಹೋಗಿ ಅವರನ್ನು ವಿಚಾರಿಸಿದ್ರೆ ನಿಮಗೆ ಸಂಪೂರ್ಣವಾದ ಒಂದು ಮಾಹಿತಿನೂ ಸಿಗುತ್ತೆ. ಸೊ ಅದೇ ರೀತಿಯಾಗಿ ನಾನು ಕೂಡ ಇವಾಗ ಮಾಹಿತಿನ ಸಂಪೂರ್ಣವಾಗಿ ನಿಮಗೆ ತಿಳಿಸ್ಕೊಡ್ತೀನಿ. ಓಕೆ ಸ್ನೇಹಿತರೆ, ಈ ಒಂದು karmika card ಮಾಡಿಸೋದಕ್ಕೆ ಎಲಿಜಿಬಿಲಿಟಿ ಏನು ಬೇಕಾಗುತ್ತೆ ಅಂತಂದರೆ, ಸೊ ನಿಮಗೆ ನಿಮ್ಮ ಒಂದು ಏಜು 18 ವರ್ಷ ಮೇಲ್ಪಟ್ಟಿರಬೇಕಾಗುತ್ತೆ. ಅದೇ ರೀತಿಯಾಗಿ 60 ವರ್ಷದ ಕೆಳಗಡೆ ಇರಬೇಕಾಗುತ್ತೆ ಸ್ನೇಹಿತರೆ ನಿಮ್ಮ ಒಂದು ಏಜು. ಅದೇ ರೀತಿಯಾಗಿ ನೀವು 90 ದಿನಗಳ ಕಾಲ ಅಂದರೆ 3 ತಿಂಗಳುಗಳ ಕಾಲ ಯಾವುದಾದ್ರೂ ಒಂದು ಕಟ್ಟಡ ನಿರ್ಮಾಣ ಆಗಿರ್ಬೋದು ಅಥವಾ ಈ ಒಂದು ಕಟ್ಟಡ ಒಂದು ಕಾಮಗಾರಿಗಳು ಏನಿದ್ದಾವೆ ಇದರಲ್ಲಿ ನೀವು ಕೆಲಸ ಮಾಡಿರಲೇಬೇಕಾಗುತ್ತೆ. ಅದಕ್ಕೆ ಬೇಕಾಗಿರುವಂಥ ದಾಖಲಾತಿಗಳನ್ನು ಕೂಡ ನಾನು ಹೇಳಿಬಿಡ್ತೀನಿ. ಅದಕ್ಕೂ ಫಸ್ಟು ನಿಮಗೆ ಈ ಒಂದು ಕಾರ್ಮಿಕ ಕಾರ್ಡಿಂದ ಏನೇನೆಲ್ಲ ಸೌಲಭ್ಯಗಳು ಸಿಗುತ್ತೆ, ಏನೇನೆಲ್ಲ ಉಪಯೋಗಗಳು ಸಿಗುತ್ತೆ ಅನ್ನೋದನ್ನು ನಾನಿವಾಗ ಹೇಳ್ತಾ ಇದ್ದೀನಿ ನೋಡಿ ಸ್ನೇಹಿತರೆ. ಮೊದಲನೇದಾಗಿ ನಿಮಗೆ ಅಪಘಾತ ಪರಿಹಾರ ಮೊದಲನೇದಾಗಿ, ಮತ್ತು ನೆಕ್ಸ್ಟ್ ಬಂದುಬಿಟ್ಟು ಪ್ರಮುಖ ವೈದ್ಯಕೀಯ ವೆಚ್ಚ ಸಹಾಯಧನ, ನೆಕ್ಸ್ಟು ತಾಯಿ ಮಗು ಸಹಾಯ ಹಸ್ತ, ಇನ್ನು ನೆಕ್ಸ್ಟ್ ಬರೋದಾದರೆ ದುರ್ಬಲತೆ ಪಿಂಚಣಿ ಮುಂದುವರಿಕೆ, ಅದೇ ರೀತಿಯಾಗಿ ನೆಕ್ಸ್ಟು ಪಿಂಚಣಿ ಮುಂದುವರಿಕೆ, ಅದೇ ರೀತಿಯಾಗಿ ಹೆರಿಗೆ ಸೌಲಭ್ಯ, ಅದೇ ರೀತಿಯಾಗಿ ದುರ್ಬಲತೆ ಪಿಂಚಣಿ ಸೌಲಭ್ಯ, ಅದೇ ರೀತಿಯಾಗಿ ಶೈಕ್ಷಣಿಕ ಸಹಾಯಧನ, ಅದೇ ರೀತಿಯಾಗಿ ಅಂತ್ಯಕ್ರಿಯೆ ವೆಚ್ಚ. ಅಂದರೆ ಈ ಒಂದು ಅಂತ್ಯಕ್ರಿಯೆ ವೆಚ್ಚ ಅಂತಂದರೆ ನಿಮಗೆ ಸ್ನೇಹಿತರೆ, ಈ ಒಂದು ಕೋವಿಡ್ ಸಂದರ್ಭದಲ್ಲಿ ಅಂದರೆ ಈ ಒಂದು ಏನು ಕೋವಿಡ್-19 ಬಂತಲ್ವಾ, ಕೊರೋನಾ, ಆ ಸಂದರ್ಭದಲ್ಲಿ ಹಲವಾರು ಜನ ಈ ಒಂದು ಕಾರ್ಮಿಕರು ಕೂಡ ಆ ಒಂದು ಕೋವಿಡಿಗೆ ಬಲಿಯಾದರು. ಆ ಸಂದರ್ಭದಲ್ಲಿ ಏನಾಗಿತ್ತು ಅಂತಂದರೆ ಅವ್ರಿಗೆ ಎಷ್ಟೋ ಒಂದು ಲಕ್ಷಾಂತರ ರೂಪಾಯಿ ಬಿಲ್ ಬಂದ್ಬಿಟ್ಟಿತ್ತು. ಆಗ ಆ ಸಂದರ್ಭದಲ್ಲಿ ಏನಾಗುತ್ತೆ, ನಿಮ್ಮ ಹತ್ರ ಈ ಒಂದು karmika card ಇದ್ದರೆ ಇಂತಿಷ್ಟು ಪರ್ಸೆಂಟ್ ಅಂತ ಡಿಸ್ಕೌಂಟ್ ಕೊಡ್ತಾರೆ ಕಾರ್ಮಿಕರಿಗೋಸ್ಕರನೇ, ಅದನ್ನು ನೀವು ಉಪಯೋಗಿಸ್ಕೋಬೋದಾಗಿತ್ತು. ನೆಕ್ಸ್ಟು ಬರೋದಾದರೆ ಮದುವೆ ಸಹಾಯಧನ, ಅಂದರೆ ಮದುವೆ ಮಾಡೋದಕ್ಕೆ ಒಂದು ಸಹಾಯಧನನೂ ಕೂಡ ಕೊಡ್ತಾರೆ ಈ ಒಂದು karmika card ಮಾಡಿಸಿದ್ರೆ.
ನೆಕ್ಸ್ಟ್ ಬರೋದಾದರೆ ವೈದ್ಯಕೀಯ ಸಹಾಯಧನ, ಅದೇ ರೀತಿ ಪಿಂಚಣಿ ಸೌಲಭ್ಯ, ಶ್ರಮ ಸಾಮರ್ಥ್ಯ ಟೂಲ್ ಕಿಟ್ ಅಂತ ಒಂದು ಕೊಡ್ತಾರೆ. ಅಂದರೆ ಈ ಒಂದು ಶ್ರಮ ಸಾಮರ್ಥ್ಯ ಟೂಲ್ ಕಿಟ್ ಅಂತಂದರೆ ನಿಮಗೆ ಈ ಒಂದು ಏನು ಕೆಲಸ ಮಾಡಿರ್ತೀರಲ್ವ ಅದಕ್ಕೆ ಸಂಬಂಧಪಟ್ಟಂಥ ಒಂದು ಟೂಲ್ ಕಿಟ್ನ ಕೊಡ್ತಾರೆ ನಿಮಗೆ. ಅದೇ ರೀತಿಯಾಗಿ ಉಚಿತ ಸಾರಿಗೆ ಬಸ್ ಪಾಸ್ ಸೌಲಭ್ಯ, ಅಂದರೆ ನಿಮಗೆ ಈ ಒಂದು ಮಹಿಳೆಯರಿಗೆ ಏನು ಬಸ್ ಈಗ ಫ್ರೀಯಾಗಿ ಕೊಟ್ಟಿದ್ದೀರಲ್ಲ ಬಸ್ಸು, ಸೊ ಅದಲ್ಲ, ಅಂದರೆ ಈ ಒಂದು ಏನು ಶಕ್ತಿ ಅಂತ ಒಂದು ಯೋಜನೆನ ಬಿಟ್ಟಿದ್ದಾರಲ್ವ ಅದಲ್ಲ. ಸೊ ಅದಲ್ಲದೆ ಈ ಒಂದು ಗಂಡಸರು ಅಥವಾ ಹೆಂಗಸರು, ಅಂದರೆ ಮಹಿಳೆಯರು ಮತ್ತು ಪುರುಷರು, ಇವರಿಬ್ಬರಿಗೂ ಕೂಡ ಆ ಒಂದು ಓಡಾಡುವಂಥ ಒಂದು ಬಸ್ ಪಾಸ್ನ ಕೊಡ್ತಾರೆ. ಸೊ ಕಾರ್ಮಿಕರಾಗಿದ್ದರೆ ಅದನ್ನು ನೀವು ಯೂಸ್ ಮಾಡ್ಕೋಬೋದು. ನಿಮಗೆ ಏನಾದರೂ ನೀವು ಸರ್ಕಾರದಿಂದ ಏನಾದರೂ ಸಾಲ ತಗೊಂಡ್ರೆ ಇಂತಿಷ್ಟು ಪರ್ಸೆಂಟ್ ಅಂತ ಹೇಳ್ಬಿಟ್ಟು ನಿಮಗೆ ಆ ಒಂದು ಸಬ್ಸಿಡಿನೂ ಕೂಡ ಬಿಡ್ತಾರೆ. ಆ ಒಂದು ಸಬ್ಸಿಡಿನೂ ಕೂಡ ನಿಮಗೆ ಇಂತಿಷ್ಟು ಪರ್ಸೆಂಟ್ ಅಂತ ಬಿಡ್ತಾರೆ, ಅದನ್ನು ಕೂಡ ನೀವು ಯೂಸ್ ಮಾಡ್ಕೋಬೋದು. ಈ ಒಂದು karmika card ಇದ್ದರೆ ನಿಮಗೆ ಹಲವಾರು ರೀತಿಯ ಒಂದು ಯೋಜನೆಗಳು ಕೂಡ ಸಿಗುತ್ತೆ, ತುಂಬಾ ಉಪಯೋಗ ಕೂಡ ಆಗುತ್ತೆ. ದಯವಿಟ್ಟು ಇದನ್ನು ಯಾವುದೇ ಕಾರಣಕ್ಕೂ ಯಾರೂ ಕೂಡ ಮಿಸ್ ಮಾಡ್ಕೋಬೇಡಿ. ನೀವೇನಾದ್ರೂ ಕಾಮಗಾರಿ ಯಾವುದಾದ್ರಲ್ಲಾದ್ರು ಕೆಲಸ ಮಾಡ್ತಾಯಿದ್ರೆ ಈ ಒಂದು ಕಾರ್ಮಿಕ ಕಾರ್ಡನ್ನ ದಯವಿಟ್ಟು ಮಾಡಿಸ್ಕೊಳ್ಳಿ ಫಸ್ಟು. ಯಾಕಂತಂದರೆ ಮುಂದಿನ ದಿನಗಳಲ್ಲಿ ನಿಮಗೆಲ್ಲರಿಗೂ ಕೂಡ ಗೊತ್ತಿರ್ಬೋದು, ಇವಾಗಲೇ ಒಂದು ಎಜುಕೇಷನ್ ಮಾಡೋದಕ್ಕೆ ಎಷ್ಟೆಲ್ಲ ಖರ್ಚುಗಳು ಬರುತ್ತೆ ಅಂತ. ಅದೇ ರೀತಿಯಾಗಿ ನಿಮ್ಮ ಮಕ್ಕಳಿಗೆ ಒಳ್ಳೊಳ್ಳೆ ಸೌಲಭ್ಯಗಳು ಕೂಡ ಸಿಗುತ್ತೆ. ಮತ್ತು ಈ ಸ್ಕಾಲರ್ಶಿಪ್ ಕೂಡ ಕೊಡ್ತಾರೆ. ಸ್ಕಾಲರ್ಶಿಪ್ ಕೂಡ ಯಾವಾಗಲೂ ಕೂಡ ಈ ಒಂದು ಕಾರ್ಮಿಕರ ಮಕ್ಕಳಿಗಂತ ಕೊಡ್ತಾನೆ ಇರ್ತಾರೆ. ಸೊ ಅದನ್ನು ಕೂಡ ಯೂಸ್ ಮಾಡ್ಕೋಬೋದು. ನಿಮ್ಮ ಒಂದು ಮಕ್ಕಳೇನಾದ್ರೂ ಹೈಯರ್ ಎಜುಕೇಷನ್ ಮಾಡ್ತೀವಂತ ಹೊರಟ್ರೆ ಅವಾಗಲೂ ಕೂಡ ತುಂಬಾ ಯೂಸ್ ಆಗುತ್ತೆ. ಈ ಒಂದು ಕಾರ್ಮಿಕ ಕಾರ್ಡನ್ನ ಯಾವುದೇ ಕಾರಣಕ್ಕೂ ಮಿಸ್ ಮಾಡ್ಕೋಬೇಡಿ, ದಯವಿಟ್ಟು ಎಲ್ಲರೂ ಕೂಡ ಮಾಡಿಸ್ಕೊಳ್ಳಿ. ಈ ಒಂದು ಕಾರ್ಮಿಕ ಕಾರ್ಡ್ ಮಾಡಿಸೋದಕ್ಕೆ ನಿಮಗೆ ಒಂದು ಕಾರ್ಮಿಕ ಇಲಾಖೆ ಏನಿರುತ್ತೆ ಅಲ್ಲಿ ನೀವು ಹೋಗಿ ಭೇಟಿ ಆಗಬೇಕಾಗುತ್ತೆ. ಅಲ್ಲಿ ಹೋಗಿ ಭೇಟಿಯಾದಾಗ ಸಂಪೂರ್ಣವಾದ ಒಂದು ಮಾಹಿತಿನ ಕೊಡ್ತಾರೆ. ನೆಕ್ಸ್ಟು ಅದಕ್ಕೆ ಬೇಕಾಗಿರುವಂಥ ಒಂದು ದಾಖಲೆಗಳನ್ನು ಕೂಡ ನಾನು ಹೇಳ್ಬಿಡ್ತೀನಿ. ಸೊ ನೋಡಿ, ಇಲ್ಲಿ ನೀವು 90 ದಿನಗಳ ಕಾಲ ಏನು ಕೆಲಸ ಮಾಡಿರ್ತೀರಲ್ವ ಅದರ ಒಂದು ದೃಢೀಕರಣ ಪತ್ರ ಬೇಕಾಗುತ್ತೆ. ನೀವು 90 ದಿನಗಳ ಕಾಲ ಈ ಒಂದು ಕಾಮಗಾರಿಗಳಲ್ಲಿ ಕೆಲಸ ಮಾಡಿರ್ತೀರಲ್ವ ಅದರ ಒಂದು ದೃಢೀಕರಣ ಪತ್ರ ಬೇಕಾಗುತ್ತೆ. ಆ ದೃಢೀಕರಣ ಪತ್ರಕ್ಕೆ ನಿಮ್ಮ ಒಬ್ಬರು ಅಲ್ಲಿ ಏನು ಮೇಯ್ನ್ ಇರ್ತಾರೆ, ಸೊ ಅಂದರೆ ನಿಮ್ಮ ಒಂದು ಕಾಂಟ್ರಾಕ್ಟರ್ ಏನಿರ್ತಾರೆ ಅಥವಾ ಇಂಜಿನಿಯರ್ ಏನಿರ್ತಾರೆ ಅವ್ರ ಹತ್ರ ಒಂದು ಸೀಲ್ ಮತ್ತು ಸಿಗ್ನೇಚರ್ನ ಹಾಕಬೇಕಾಗುತ್ತೆ ಅದಕ್ಕೆ. ಸೊ ಇದನ್ನೊಂದನ್ನು ನೀವು ಮಾಡಿಸ್ಕೋಬೇಕಾಗುತ್ತೆ. ಇದನ್ನು ಮಾಡಿಸ್ಕೊಂಡ್ರೆ ಇನ್ನು ಉಳಿದಂಥ ದಾಖಲಾತಿಗಳು ಅರ್ಜಿದಾರ ಹಾಗೂ ಅವಲಂಬಿತ ಆಧಾರ್ ಕಾರ್ಡ್ ಪ್ರತಿ, ಅಂದರೆ ನಿಮ್ಮ ಒಂದು ಅರ್ಜಿದಾರ ಯಾರಿರ್ತೀರಿ ಇವರು ನಿಮಗೆ ಅವಲಂಬಿತವಾಗಿ ಯಾರ್ಯಾರು ಇರ್ತಾರೆ ಅಂದರೆ ನಿಮ್ಮ ವೈಫ್ ಆಗಿರ್ಬೋದು ಅಥವಾ ನಿಮ್ಮ ಮಕ್ಕಳುಗಳಾಗಿರ್ಬೋದು, ಇವರ ಒಂದು ಆಧಾರ್ ಕಾರ್ಡ್ ಕೂಡ, ಆಧಾರ್ ಕಾರ್ಡ್ ಜೆರಾಕ್ಸ್ ಬೇಕಾಗುತ್ತೆ. ಹಾಗೆ ನಿಮ್ಮ ಒಂದು ಆಧಾರ್ ಕಾರ್ಡ್ನ ಜೆರಾಕ್ಸ್ ಬೇಕಾಗುತ್ತೆ. ಇದನ್ನು ನೀವು ರೆಡಿ ಮಾಡಿ ಇಟ್ಕೋಬೇಕಾಗುತ್ತೆ. ಜೊತೆಗೆ ನಿಮ್ಮ ಒಂದು ಬ್ಯಾಂಕ್ ಪಾಸ್ಬುಕ್ನ ಒಂದು ಜೆರಾಕ್ಸ್ ಬೇಕಾಗುತ್ತೆ. ಜೊತೆಗೆ ನಿಮ್ಮ ಒಂದು ಆಧಾರ್ ಕಾರ್ಡ್ಗೆ ಲಿಂಕ್ ಆಗಿರುವಂಥ ಒಂದು ಫೋನ್ ನಂಬರ್ ಬೇಕಾಗುತ್ತೆ. ಇಷ್ಟೇ ದಾಖಲಾತಿಗಳು, ಅಷ್ಟೇ ಸಿಂಪಲ್ಲು. ಇಷ್ಟನ್ನು ಮಾಡಿಟ್ಕೊಂಡ್ರೆ ನಿಮಗೆ ಕಾರ್ಮಿಕ ಕಾರ್ಡು ಆರಾಮಾಗಿ ನೀವು ಮಾಡಿಸ್ಕೋಬೋದು. ಜೊತೆಗೆ ಸ್ನೇಹಿತರೆ, ನೀವೇನಾದರೂ ಬೆಂಗಳೂರಲ್ಲಿದ್ದರೆ ಅಥವಾ ಬೆಂಗಳೂರಿನ ಅಕ್ಕಪಕ್ಕದಲ್ಲಿದ್ದರೆ ಸ್ನೇಹಿತರೆ, ನಿಮಗೆ ಡಿಸೆಂಬರ್ 30 2023ರಿಂದ ನಿಮಗೆ ಮಾರ್ಚ್ 31 2024ರವರೆಗೆ ನೀವು ಎಲ್ಲಿ ಕೆಲಸ ಮಾಡ್ತಿರ್ತೀರಲ್ವ ಅಲ್ಲೇ ಕೂಡ ಈ ಒಂದು ಕಾರ್ಮಿಕ ಕಾರ್ಡ್ಗೆ ನೋಂದಣಿನ ಮಾಡ್ಕೊಳ್ತಾ ಇದ್ದಾರೆ. ನೀವೇನಾದರೂ ಬೆಂಗಳೂರಲ್ಲಿದ್ದರೆ, ಸೊ ಬೆಂಗಳೂರಲ್ಲಿದ್ದರೆ ನೀವು ಎಲ್ಲಿ ಒಂದು ಆ ಕಾಮಗಾರಿಗಳಲ್ಲಿ ಎಲ್ಲಿ ಕೆಲಸ ಮಾಡ್ತಾ ಇರ್ತೀರಿ ಅಲ್ಲೇ ನೀವು ಈ ಒಂದು ರಿಜಿಸ್ಟರ್ ಮಾಡ್ಕೋಬೋದು. ಇದು ಒಂದು ಏನು ಕಾರ್ಮಿಕ ಕಾರ್ಡಿಗೆ ಅಲ್ಲೇ ನೋಂದಣಿ ಮಾಡ್ಕೊಳ್ತಾ ಇದ್ದಾರೆ. ಇನ್ನು ಬೆಂಗಳೂರು ಬಿಟ್ಟು ಇನ್ನು ಉಳಿದಂಥ ಭಾಗಗಳಲ್ಲಿ ಈ ಒಂದು ಕಾರ್ಮಿಕ ಅಧಿಕಾರಿಗಳು ಮತ್ತು ಕಾರ್ಮಿಕ ನಿರೀಕ್ಷಕರೇನಿದಾರಲ್ವ ಅವ್ರಿಗೆ ನೀವು ಒಂದು ಫೋನ್ ಮಾಡಿ ಅವ್ರ ಹತ್ರ ನೀವು ಸರಿಯಾದ ಒಂದು ಇನ್ಫಾರ್ಮೇಷನ್ನ ನೀವು ಕಲೆಕ್ಟ್ ಮಾಡ್ಕೋಬೇಕಾಗುತ್ತೆ. ಆ ಒಂದು ನಂಬರ್ನು ಕೂಡ ನಾನು ಹೇಳ್ಬಿಡ್ತೀನಿ, ನೋಟ್ ಮಾಡ್ಕೊಳ್ಳಿ. 155214. ಇನ್ನೊಂದು ಸಲ ಹೇಳ್ತಾ ಇದ್ದೀನಿ, 155214. ಈ ನಂಬರ್ಗೆ ನೀವು ಕಾಲ್ ಮಾಡಬೇಕಾಗುತ್ತೆ. ಕಾಲ್ ಮಾಡಿದಾಗ ಒಂದು ಸಂಪೂರ್ಣವಾದ ಮಾಹಿತಿನ ನೀವು ಪಡ್ಕೋಬೋದು. ಅದೇ ರೀತಿಯಾಗಿ ಏನಾಗ್ಬಿಟ್ಟಿದೆ ಅಂದರೆ ಸ್ನೇಹಿತರೆ, ಈ ಒಂದು ಕಟ್ಟಡ ಕಾರ್ಮಿಕರು ಅಲ್ಲದೇ ಇದ್ರೂ ಕೂಡ ಈ ಒಂದು ನಕಲಿ ದಾಖಲಾತಿಗಳನ್ನ ಅವರು ರೆಡಿ ಮಾಡಿಕೊಂಡು ಈ ಒಂದು ಕಾರ್ಮಿಕ ಕಾರ್ಡ್ನ ಮಾಡೋದಕ್ಕೆ ಟ್ರೈ ಮಾಡ್ತಾ ಇದ್ದಾರೆ. ಸೊ ಅವ್ರಿಗೆ ನೋಡಿ ಹೇಳ್ತಾ ಇದ್ದೀನಿ, ದಯವಿಟ್ಟು ಈ ರೀತಿಯಾದ ಕೆಲಸನ ಮಾಡಬೇಡಿ. ಯಾಕಂತ ಹೇಳಿದ್ರೆ ಇವ್ರ ಮೇಲೆ ಇವಾಗ ಒಂದು ಕಾನೂನು ಕ್ರಮನ ತಗೊಳ್ತಾ ಇದ್ದಾರೆ. ಯಾರ್ಯಾರೆಲ್ಲ ಈ ಒಂದು ಫೇಕ್ ಡಾಕ್ಯುಮೆಂಟ್ಸ್ನ ಮಾಡಿಸ್ತಾ ಇದ್ದಾರೆ ಅವ್ರಿಗೆ ಈ ಒಂದು ಕಾನೂನಿಂದ ಕ್ರಮನ ತಗೊಳ್ತಿದ್ದಾರೆ. ಸೊ ಅದನ್ನು ಕೂಡ ಹೇಳಿದ್ದಾರೆ, ಅದು ಒಂದು ಎಚ್ಚರಿಕೆಯನ್ನು ಕೂಡ ಕೊಟ್ಟಿದ್ದಾರೆ. ಸೊ ದಯವಿಟ್ಟು ನೀವು ಈ ರೀತಿಯಾಗೆಲ್ಲ ಮಾಡಬೇಡಿ. ದಯವಿಟ್ಟು ಕೂಡ ನಿಮ್ಮ ಒಂದು ಕಾರ್ಮಿಕರಾಗಿದ್ದರೆ ಮಾತ್ರ ಈ ಒಂದು ಕಾರ್ಮಿಕ ಕಾರ್ಡ್ನ ಮಾಡಿಸ್ಕೊಳ್ಳಿ ಅಂತ. ಹಾಗೆಯೇ ಸ್ನೇಹಿತರೆ, ಈ ಒಂದು ಕಾರ್ಮಿಕ ಇಲಾಖೆ ಏನಿದೆ, ಈ ಒಂದು ಕಾರ್ಮಿಕ ಇಲಾಖೆಯ ಒಂದು ಅಫಿಷಿಯಲ್ ವೆಬ್ಸೈಟ್ ಕೂಡ ನಾನು ಈ ಒಂದು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಈ ವಿಡಿಯೋ ಕೆಳಗಡೆ ಹಾಕಿರ್ತೀನಿ. ದಯವಿಟ್ಟು ಅದನ್ನು ನೀವು ಬೇಕಾದರೆ ಇನ್ನೂ ಕೂಡ ಏನಾದ್ರೂ ಹೆಚ್ಚಿನ ಒಂದು ಮಾಹಿತಿ ಬೇಕಾದರೆ ನೀವು ಸಂಪೂರ್ಣವಾಗಿ ಒಂದು PDFನ ಕೂಡ ಕೊಟ್ಟಿರ್ತಾರೆ. ಆ PDF ನೀವು ಸಂಪೂರ್ಣವಾಗಿ ಓದ್ಕೊಂಡು ಏನೇನು ಮಾಡಬೇಕು ಆ ಪ್ರೊಸೀಜರ್ನ ನೀವು ಫಾಲೋ ಮಾಡ್ಬೋದು. ಓಕೆ ಸ್ನೇಹಿತರೆ, ಈ ವಿಡಿಯೋ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡಿ. ಹಾಗೆಯೇ ನನ್ನ ಚಾನಲ್ಗೆ ಯಾರೇನೂ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಧನ್ಯವಾದ ಸ್ನೇಹಿತರೆ.